pregnancy ಪ್ಲಾನ್ ಮಾಡದೆ ಪ್ರೆಗ್ನೆಂಟ್ ಆದಾಗ ನಮಗೆ ಇಲ್ಲ ಬೇಡ, ಇದು abortion ಮಾಡಿಸ್ಕೊಳ್ತೀವಿ ಅಂತ ನಿರ್ಧಾರ ಮಾಡಿದಾಗ ಎಷ್ಟೋ ಜನ ಹೋಗಿ ಮೆಡಿಕಲ್ ಶಾಪ್ಗಳಲ್ಲಿ ಮಾತ್ರೆಗಳನ್ನ ತೆಗೆದುಕೊಂಡು abortion ಮಾಡಿಸ್ಕೊಳ್ಳೋದು ತಮಗೆಲ್ಲ ಗೊತ್ತಿದ್ದೆ. ಇದು ಒಂದು ತುಂಬಾ ಭಯಂಕರವಾದ ಒಂದು ಡೇಂಜರಸ್ ಇಶ್ಯೂ. ಯಾಕೆ ಅಂತಂದ್ರೆ ಸ್ಕ್ಯಾನ್ ಮಾಡದೇನೆ ತಾವು abortion ಮಾತ್ರೆಗಳನ್ನ, ವೈದ್ಯರ ಸಲಹೆ ಇಲ್ಲದೆ ತಾವು abortion ಮಾತ್ರೆಗಳನ್ನ ತಗೊಳ್ಳೋದು ತಮ್ಮ ಜೀವಕ್ಕೆ ಕುತ್ತು ಬರಬಹುದು. ಕೆಲವೊಂದು ಸಾರಿ ಎಕ್ಟೋಪಿಕ್ pregnancy ಅಥವಾ ಕೆಲವೊಂದು ಸಲ ಮಲ್ಟಿಪಲ್ pregnancy ಮತ್ತು ಕೆಲವೊಂದು ಸಾರಿ ಮೋಲಾರ್ pregnancy ಸಾಧ್ಯತೆಗಳಿದ್ದಾಗ ಸ್ಕ್ಯಾನ್ ನಲ್ಲಿ ಕಂಡುಹಿಡಿದೆ ಕೇವಲ pregnancy ಕಿಟ್ ಪಾಸಿಟಿವ್ ಬಂದ ತಕ್ಷಣ ಎಂ ಟಿ ಪಿ ಕಿಟ್ ಅನ್ನ ತಗೊಳ್ಳೋದು ಒಂದು ಡೇಂಜರಸ್ ಇಶ್ಯೂ. ಆದ್ರಿಂದ ತಾವು ತಮಗೆ abortion ಅವಶ್ಯಕತೆ ಇದ್ದಲ್ಲಿ ವೈದ್ಯರ ಸಲಹೆ ಪಡೆದೇ abortion ಮಾಡಿಸ್ಕೊಳ್ಬೇಕಂತ ನಾನು ಸಲಹೆ ನೀಡ್ತೀನಿ.